ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಚತುರ್ಥ ಸ್ಕಂದದಲ್ಲಿ ವಂದಿ ಮಾಗಧರಿಂದ ಪೃಥು ಚಕ್ರವರ್ತಿಯ ಸ್ತುತಿ ಎಂಬ ಹದಿನಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಮೈತ್ರೇಯರು ಹೇಳುತ್ತಾರೆ, ಇತಿ ಬ್ರುವಾಣಂ ನೃಪತಿಂ ಗಾಯಕ ಮುನಿಚೋದಿತಾಃ ತುಷ್ಟು ವಸ್ತುಷ್ಟಮ ತುಷ್ಟು ವಸ್ತುಷ್ಟ ಮನಸಸ್ತದ್ವಾಗ ಮೃತಸೇವಯ. ಹೀಗೆ ಪೃಥು ಮಹಾರಾಜನು ತನ್ನನ್ನು ಈಗ ಸ್ತುತಿಸಬಾರದು ಎಂದು ಹಾಸ್ಯ ಲಹರಿಯೊಡನೆ ಗಾಂಭೀರ್ಯ ಮತ್ತು ವಿನಯ ಸಂಪತ್ತುಗಳಿಂದ ಕೂಡಿದ ತಿಳುವಳಿಕೆಯ ಮಾತುಗಳನ್ನು ಆಡಿದರೂ ವಂದಿ ಮಾಗದರು ಸುಮ್ಮನಾಗಲಿಲ್ಲ. ಆತನ ಅಮೃತ ಸದೃಶವಾದ ಮಾತುಗಳನ್ನು ಸೇವಿಸಿ ಅವರ ಮನಸ್ಸು ಆನಂದದಿಂದ ತುಂಬಿ ಹೋಯಿತು. ಆ ತುಂಬಿದ ಆನಂದದಿಂದಲೂ ಮತ್ತು ಮುನಿಗಳ ಪ್ರೇರಣೆಯಿಂದಲೂ ಪ್ರೋತ್ಸಾಹಗೊಂಡ ಅವರು ಪೃಥು ಚಕ್ರವರ್ತಿಯನ್ನು ಹೀಗೆ ಹಾಡಿ ಹೊಗಳತೊಡಗಿದರು. ನಾಲಂ ವಯಂತೆ ಮಹಿಮಾನುವರ್ಣನೆ ಯೋ ದೇವ ವರ್ಯೋ ವತತಾರ ಅವತಾರ ಮಾಯೆಯ ವೇನಾಂಗ ಜಾತಸ್ಯ ಚ ಪೌರುಷಾಣಿತೆ ವಾಚಸ್ಪತೀನಾಮಪಿ ಬಭ್ರಮುರ್ಧೀಯಃ ಅಥಪ್ಯುದಾರ ಶ್ರವಸ ಪ್ರಥೋರ್ಹರೇಃ ಕಲಾವತಾರಸ್ಯ ಕಥಾಮೃತಾಧೃತಾಃ ಯಥೋಪದೇಶಂ ಮುನಿಭಿಃ ಪ್ರಚೋದಿತಾಃ ಶ್ಲಾಘ್ಯಾನಿ ಕರ್ಮಾಣಿ ವಯಂ ವಿತನ್ಮಹಿ. ಮಹಾಪ್ರಭುವೇ, ದೇವಶ್ರೇಷ್ಠನಾದ ಶ್ರೀಮನ್ನಾರಾಯಣನೇ ತನ್ನ ಮಾಯೆಯಿಂದ ನಿನ್ನ ರೂಪದಲ್ಲಿ ಅವತರಿಸಿದ್ದಾನೆ. ಇಂತಹ ನಿನ್ನ ಮಹಿಮೆಯನ್ನು ವರ್ಣಿಸಲು ನಮಗೇನೂ ಶಕ್ತಿಯಿಲ್ಲ. ದುಷ್ಟನಾದ ವೇನನ ಮೃತ ಶರೀರದಿಂದ ಆವಿರ್ಭವಿಸಿದ್ದರೂ ನೀನು ಅಪ್ರಾಕೃತನಾದ ಶ್ರೀ ಭಗವಂತನೇ ಆಗಿರುವುದರಿಂದ ನಿನ್ನ ದಿವ್ಯವಾದ ಪೌರುಷಗಳನ್ನು ವರ್ಣಿಸುವಾಗ ಸಾಕ್ಷಾತ್ ಬ್ರಹ್ಮಾದಿಗಳ ಬುದ್ಧಿಯು ಮರಳು ಹೊಂದುವುದು. ಇಂತಹ ಅದ್ಭುತವಾದ ಮಹಿಮೆಯನ್ನು ವರ್ಣಿಸಲು ನಾವು ಎಷ್ಟರವರು? ಆದರೂ ನಿನ್ನ ಕಥಾಮೃತವನ್ನು ಸವಿಯುವುದರಲ್ಲಿ ಆದರ ಬುದ್ಧಿಯನ್ನು ಹೊಂದಿ ನಾವು ಮುನಿಗಳ ಅಪ ಉಪದೇಶಾನುಸಾರ ಅವರ ಪ್ರೇರಣೆಯಂತೆ ನಿನ್ನ ಪರಮ ಪ್ರಶಂಸನೀಯವಾದ ಕರ್ಮಗಳನ್ನು ಸ್ವಲ್ಪ ವಿವರಿಸಲು ಬಯಸುತ್ತೇವೆ. ನೀನು ಸಾಕ್ಷಾತ್ ಶ್ರೀಹರಿಯ ಕಲಾವತಾರವು, ಉದಾರವಾದ ಕೀರ್ತಿಯುಳ್ಳವನು. ಏಷ ಧರ್ಮ ಭೃತಾಂ ಶ್ರೇಷ್ಠೋ ಲೋಕಂ ಧರ್ಮೇನು ವರ್ತಯನ್ ಗೋಪ್ತಾ ಚ ಧರ್ಮಸೇತೂನಾಂ ಶಾಸ್ತಾ ತತ್ ಪರಿಪಂಥಿನಾಂ ಏಷ ವೈ ಲೋಕಪಾಲಾನಾಂ ಬಿಭರ್ತ್ಯೇಕಸ್ತನೌ ತನೂಃ ಕಾಲೇ ಕಾಲೇ ಯಥಾ ಭಾಗಂ ಲೋಕಯೋರುಭಯೋರ್ಹಿತಂ. ಈ ಪೃಥು ಚಕ್ರವರ್ತಿಯು ಧರ್ಮವನ್ನು ಧರಿಸಿ ಪೋಷಿಸುವುದರಲ್ಲಿ ಅತ್ಯಂತ ಶ್ರೇಷ್ಠನು. ಲೋಕವನ್ನು ಧರ್ಮದಲ್ಲಿ ನೆಲೆಗೊಳಿಸಿ ಧರ್ಮ ಮಾರ್ಗದಲ್ಲಿ ನಡೆಸುವನು, ಧರ್ಮ ಸೇತುವನ್ನು ಕಾಪಾಡುವನು ಮತ್ತು ಧರ್ಮ ವಿರೋಧಿಗಳನ್ನು ದಂಡಿಸಿ ಹತೋಟಿಯಲ್ಲಿ ಇಡುವನು. ತಾನು ಒಬ್ಬನಾಗಿದ್ದರೂ ತನ್ನ ಶರೀರದಲ್ಲಿ ಇಂದ್ರನೇ ಮೊದಲ ಮುಂತಾದ ಎಲ್ಲ ಲೋಕಪಾಲಕರ ಮೂರ್ತಿಗಳನ್ನು ಧರಿಸಿಕೊಂಡು ಆಯಾ ಸಮಯಗಳಲ್ಲಿ ಭೂಲೋಕ, ಸ್ವರ್ಗಲೋಕ ಮತ್ ಈ ಎರಡಕ್ಕೂ ಹಿತವುಂಟಾಗುವಂತೆ ಧರ್ಮಗಳನ್ನು ಆಚರಿಸುವನು.
ಯಜ್ಞಾದಿಗಳ ಮೂಲಕ ಲೋಕಕ್ಕೆ ಮಳೆ ಬೆಳೆಗಳನ್ನು, ದೇವತೆಗಳಿಗೆ ಹವಿರ್ಭಾಗಗಳನ್ನು ನೀಡುತ್ತಾ ಎರಡೂ ಲೋಕಗಳನ್ನು ಪೊರೆಯುವನು. ವಸುಕಾಲ ಉಪಾದತ್ತೆ ಕಾಲೇ ಚಾಯಂ ವಿಮುಂಚತೆ ಸಮಸ್ಸರ್ವೇಷು ಭೂತೇಷು ಪ್ರತಪನ್ ಸೂರ್ಯವದ್ವಿಭು ಅದ್ವಿಭುಃ ತಿತಿಕ್ಷತ್ಯ ಕ್ರಮಂ ವೈನ್ಯ ಉಪರ್ಯ ಕ್ರಮತಾಮಪಿ ಭೂತಾನಾಂ ಕರುಣ ಶಶ್ವದಾರ್ತಾನಾಂ ಕ್ಷಿತಿವರ್ ಕ್ಷಿತಿವೃತ್ತಿಮ. ಈತನು ಆದಿತ್ಯನಿಗೆ ಸಮನಾದವನು. ಆತನಂತೆಯೇ ಮಹಾಪ್ರತಾಪಿಯೂ ಸಮದರ್ಶಿಯೂ ವ್ಯಾಪಕನೂ ಆಗಿರುವನು. ಆದಿತ್ಯನು ವರ್ಷದಲ್ಲಿ ಎಂಟು ತಿಂಗಳ ಕಾಲ ಬಿಸಿಲನ್ನೆರೆದು ಜಲವನ್ನು ಸೆಳೆದುಕೊಂಡು ವರ್ಷಾಕಾಲದಲ್ಲಿ ಹೇರಳವಾಗಿ ಮಳೆಗರೆದು ಲೋಕಕ್ಕೆ ಹಿತವನ್ನು ಉಂಟು ಮಾಡುವಂತೆ ಈತನು ಸುಭಿಕ್ಷ ಕಾಲದಲ್ಲಿ ಜನರಿಂದ ಕಪ್ಪ ಕಾಣಿಕೆಗಳನ್ನು ಸಂಗ್ರಹ ಮಾಡಿ ಕ್ಷಾಮ ಡಾಮರಾದ ಸಮಯಗಳಲ್ಲಿ ಅವರಿಗೆ ಪುಷ್ಕಳವಾಗಿ ಸಂಪತ್ತನ್ನು ನೀಡಿ ಕಾಪಾಡುವನು. ಈ ಮಹಾತ್ಮನು ಕ್ಷಮಾ ಗುಣದಲ್ಲಿ ಭೂದೇವಿಗೆ ಎಣೆಯಾಗುವನು. ಪೀಡೆಗೆ ಒಳಗಾದ ಕಡು ಬಡವರು ತನ್ನ ಮೇಲೆ ಆಕ್ರಮಣ ಮಾಡಿದರೂ ಕರುಣೆಯಿಂದ ಅವರ ಅಪರಾಧಗಳನ್ನು ಸೈರಿಸಿಕೊಳ್ಳುವನು. ದೇವೇ ವರ್ಷತ್ಯಸೌ ದೇವೋ ನರದೇವ ವಪುರ್ಹರಿಹಿ ಕೃಚ್ಛ್ರ ಪ್ರಾಣ ಪ್ರಜಾಹ್ಯೇಷ ರಕ್ಷಿಷ್ಯತ್ಯಂಚಸೇಂದ್ರವಾತ್. ಆಪ್ಯಾಯ ಆಪ್ಯಾಯ ಯತ್ಯಸೌ ಲೋಕಂ ವದನಾಮೃತಮೂರ್ತಿನ ಸಾನುರಾಗಾವಲೋಕೇನ ವಿಷದಶ್ಮಿತವಾ ವಿಷದಸ್ಮಿತ ಚಾರುಣ. ಮೋಡಗಳು ಮಳೆಗರೆಯದೆ ಪ್ರಜೆಗಳು ಸಂಕಟಕ್ಕೊಳಗಾದರೆ ಈ ರಾಜರೂಪಿಯಾದ ಶ್ರೀಹರಿಯು ಇಂದ್ರನಂತೆ ಶೀಘ್ರದಲ್ಲಿಯೇ ಮಳೆಗರೆದು ಅವರನ್ನು ಪೊರೆಯುವನು. ಇಂದ್ರನಿಗೆ ಸಾಟಿಯಾಗಿರುವಂತೆಯೇ ಚಂದ್ರನಿಗೂ ಸರಿಸವನಾಗಿ ಪ್ರಜೆಗಳಿಗೆ ಆಹ್ಲಾದವನ್ನು ಉಂಟು ಮಾಡುವನು. ಪ್ರೀತಿಯನ್ನೊರಸುವ ಪ್ರೀತಿಯನ್ನು ಒಸರಿಸುವ ಸವಿನೋಟದಿಂದಲೂ ಅಮೃತವನ್ನು ಸುರಿಸುವ ಕಿರು ನಗೆಯ ಬೆಳದಿಂಗಳಿನಿಂದಲೂ ಸುಂದರವಾದ ತನ್ನ ಮುಖವೆಂಬ ಚಂದ್ರನಿಂದ ಲೋಕಕ್ಕೆ ಆನಂದವನ್ನು ಉಂಟು ಮಾಡುವನು. ಅವ್ಯಕ್ತ ವರ್ತ್ಮೈಷ ನಿಗೂಢ ಕಾರ್ಯೋ ಗಂಭೀರ ವೇದ ಉಪಗುಪ್ತ ವಿತ್ತಃ ಅನಂತ ಮಾಹಾತ್ಮ್ಯ ಗುಣೈಕ ಧಾಮ ಪೃಥುಃ ಪ್ರಚೇತ ಇವ ಸಂವೃತಾತ್ಮ ದುರಾಸದೋ ದುರ್ವಿಷಃ ಅಸನ್ನು ಆಸನ್ನೋಪಿ ವಿದೂರವತ್ ನೈವಾಭಿಭವಿತುಂ ಶಕ್ಯೋ ವೇನಾರುಣ್ಯ ವೇನಾರುಣ್ಯುತ್ಥಿತೋ ನಲಃ. ಈತನು ಸಮುದ್ರಕ್ಕೆ ಅಧಿದೇವತೆಯಾಗಿರುವ ವರುಣ ದೇವರಿಗೂ ಎಣೆಯಾಗುವನು. ಸಮುದ್ರ ರಾಜನಂತೆ ಗಂಭೀರನಾಗಿರುವನು. ಈತನ ಗತಿಯನ್ನು ಇತರರು ಅರಿಯಲು ಸಾಧ್ಯವಾಗುವುದಿಲ್ಲ. ಫಲವು ದೊರೆಯುವವರೆಗೂ ಕಾರ್ಯದ ಉದ್ದೇಶವು ಯಾರಿಗೂ ತಿಳಿಯದಂತೆ ಗುಪ್ತ ಭಾವದಿಂದ ಕಾರ್ಯ ಮಾಡುವನು. ಹಣವನ್ನು ಗುಟ್ಟಾಗಿ ಸುರಕ್ಷಿತವಾಗಿ ಇಡುವನು. ಅನಂತವಾದ ಮಹಾತ್ಮ್ಯ ಮತ್ತು ತ್ರಿಗುಣರತ್ನಗಳಿಗೆ ಏಕಮಾತ್ರ ಆಶ್ರಯನಾಗುವನು. ಇವನು ಅನಂತನು ಕಲ್ಯಾಣ ಗುಣ ಪರಿಪೂರ್ಣನೂ ಆದ ನಾರಾಯಣನಿಗೆ ನೆಲವೀಡಾಗುವನು. ವೇನನೆಂಬ ಆರಣೆಯಿಂದ ಹುಟ್ಟಿದ ಈ ಪೃಥುವು ಅಗ್ನಿಗೂ ಸಾಟಿಯಾಗುವನು. ಅಗ್ನಿಯಂತೆ ಮಹಾಪ್ರತಾಪಿಯಾದ ಈತನನ್ನು ಶತ್ರುಗಳು ಮುಟ್ಟಲಾರರು. ಮುಟ್ಟಿದರೂ ಈತನ ಪ್ರತಾಪವನ್ನು ಸಹಿಸಲಾರರು. ಹತ್ತಿರದಲ್ಲಿದ್ದರೂ ತನ್ನ ಪ್ರತಾಪ ಮುಂತಾದವುಗಳಿಂದ ರಕ್ಷಿತನಾಗಿರುವುದರಿಂದ ಈತನು ಅವರಿಗೆ ದೂರದಲ್ಲಿದ್ದಂತೆಯೇ ಕಾಣುವನು. ಅಂತೆಯೇ ತನ್ನ ಗುಣಾತಿಶಯದಿಂದ ವಾಯುದೇವರನ್ನು ಈತನು ಸರಿಹೋಲುವನು. ಅಂತರ್ಬಹಿಶ್ಚ ಭೂತಾನಾಂ ಪಶ್ಯನ್ ಕರ್ಮಾಣಿ ಚಾರಣೈಹಿ ಉದಾಸೀನ ಇವಾಧ್ಯಕ್ಷೋ ವಾಯುರಾತ್ಮೇವ ದೇಹಿನಾಂ ನಾದಂಡ್ಯಂ ದಂಡಯತ್ಯೇಷ ಸುತಮಾತ್ಮದ್ವಿಷಾಮಪಿ ದಂಡಯತ್ಯಾತ್ಮಜಮಪಿ ದಂಡಯತ್ಯಾತ್ಮಜಮಪಿ ದಂಡ್ಯಂ ಧರ್ಮಪಥೇ ಸ್ಥಿತಃ. ವಾಯುವು ಸೂತ್ರಾತ್ಮನಾಗಿ ದೇಹದ ಒಳಗಿದ್ದು ಒಳ ಹೊರ ವ್ಯಾಪಾರಗಳೆಲ್ಲವನ್ನೂ ನೋಡುತ್ತಿದ್ದರೂ ಉದಾಸೀನನಾಗಿರುವಂತೆ ಈತನು ಗೂಢಚಾರರ ಮೂಲಕ ಪ್ರಾಣಿಗಳ ಗುಟ್ಟಾದ ಮತ್ತು ಪ್ರಕಟವಾದ ವ್ಯಾಪಾರಗಳೆಲ್ಲವನ್ನೂ ತಿಳಿದುಕೊಳ್ಳುತ್ತಿದ್ದರು. ತನ್ನ ನಿಂದಾ ಸ್ತುತಿಗಳನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ಉದಾಸೀನನಂತೆ ಇರುವನು. ಧರ್ಮಮೂರ್ತಿಯಾಗಿರುವ ಈತನು ಧರ್ಮ ಮಾರ್ಗದಲ್ಲಿಯೇ ನಿಷ್ಠೆಯುಳ್ಳವನಾಗುವನು. ನಿರಪರಾಧಿಯನ್ನು ತನ್ನ ಶತ್ರುವಿನ ಪುತ್ರನೇ ಆಗಿದ್ದರೂ ದಂಡಿಸುವುದಿಲ್ಲ. ಅಪರಾಧಿಯನ್ನು ತನ್ನ ಪುತ್ರನೇ ಆಗಿದ್ದರೂ ದಂಡಿಸದೆ ಬಿಡುವುದಿಲ್ಲ. ಆದುದರಿಂದ ಧರ್ಮೈಕ ಪಕ್ಷಪಾತಿಯಾಗಿ ಸಮವರ್ತಿಯಾಗಿ ದಂಡಧರನಾಗಿರುವ ಈತನು ಯಮಧರ್ಮರಾಜನಿಗೆ ಎಣೆಯಾಗುವನು. ಅಸ್ಯ ಪ್ರತಿಹತಂ ಚಕ್ರಂ ಪ್ರಥೋ ರಾಮಾನಸಾಚಲಾತ್ ವರ್ತತೆ ಭಗವಾನ್ ಅರ್ಕೋ ಯಾವತ್ ತಪತಿ ಗೋಗಣೈಹಿ ರಂಜಯಿಷ್ಯತಿ ಯಲ್ಲೋಕ ಮಾಯಮಾತ್ಮ ವಿಚೇಷ್ಟ್ಯತೆ ವಿಚೇಷ್ಟಿತೈಹಿ ಅಥವಾ ಅಥಾಮ ಅಥಾಮುಮಾಹು ರಾಜಾನಾಂ ಮನೋರಂಜನಕೈಃ ಪ್ರಜಾಃ. ಏಕಚಕ್ರಾಧಿಪತಿಯಾದ ಈತನ ಆಜ್ಞೆಯು ಮತ್ತು ರಥಚಕ್ರಗಳು ಭಗವಂತನಾದ ಸೂರ್ಯನ ಕಿರಣಗಳಂತೆ ಮಾನಸೋತ್ತರ ಪರ್ವತದವರೆಗೂ ನಿಷ್ಕಂಟಕವಾಗಿ ನಡೆಯುವವು. ತನ್ನ ನಡೆನುಡಿಗಳಿಂದ ಎಲ್ಲ ಪ್ರಜೆಗಳನ್ನು ರಕ್ಷಿಸುತ್ತಾ ಅವರಿಗೆ ರಂಜನೆಯನ್ನು ಉಂಟು ಮಾಡುತ್ತಾ ಬೆಳಗುವುದರಿಂದ ರಾಜ ಎಂಬ ಅನ್ವರ್ಥವಾದ ಹೆಸರಿಗೆ ಈ ಮಹಾತ್ಮನು ಒಪ್ಪುವನು. ದೃಢವ್ರತ ಸತ್ಯಸಂಧೋ ಬ್ರಹ್ಮಣ್ಯೋ ವೃದ್ಧ ಸೇವಕಃ ಶರಣ್ಯ ಸರ್ವಭೂತಾನಾಂ ಮಾನದೋ ದೀನವತ್ಸಲಃ ಮಾತೃಭಕ್ತಿ ಪರಸ್ತ್ರೀಷು ಪತ್ನ್ಯಾಮರ್ಧ ಇವಾತ್ಮನಃ ಪ್ರಜಾಸು ಪಿತೃಪತ್ ಪಿತೃವತ್ಸಿಗ್ಧ ಕಿಂಜರೋ ಕಿಂಕ್ ಕಿಂಕರೋ ಬ್ರಹ್ಮವಾದಿನಾಂ. ಈತನು ದೃಢವಾದ ಸಂಕಲ್ಪವುಳ್ಳವನು, ಸತ್ಯಸಂಧನು, ಬ್ರಾಹ್ಮಣ ಭಕ್ತನು, ಗುರು ಹಿರಿಯರನ್ನು ಸೇವಿಸುವವನು, ಸಮಸ್ತ ಭೂತಗಳಿಗೂ ಆಶ್ರಯ ರಕ್ಷಣೆಗಳನ್ನು ನೀಡುವವನು, ಸಮ್ಮಾನ ಮಾಡುವವನು ಮತ್ತು ದೀನರಲ್ಲಿ ದಯ ತೋರುವವನು, ಪರಸ್ತ್ರೀಯರನ್ನು ತನ್ನ ತಾಯಿಯಂತೆ ತಿಳಿಯುವವನು ಆಗುವನು. ಪತ್ನಿಯನ್ನು ತನ್ನ ಶರೀರದ ಅರ್ಧಭಾಗದಂತೆಯೂ ಪ್ರಜೆಗಳನ್ನು ತಂದೆಯಂತೆಯೂ ಪ್ರೀತಿಸುವನು. ಬ್ರಹ್ಮವಾದಿಗಳಲ್ಲಿ ಸೇವಕರಂತೆ ನಡೆದುಕೊಳ್ಳುವನು. ದೇಹಿನ ದೇಹಿನಾಮಾತ್ಮವತ್ಪ್ರೇಷ್ಯ ದೇಹಿನಾಮಾತ್ಮವತ್ಪ್ರೇಷ್ಠಃ ಸುಹೃದಾಂ ನಂದಿವರ್ಧನಃ ಮುಕ್ತ ಸಂಗ ಪ್ರಸಂಗೋಯಂ ದಂಡಪಾಣಿ ರಸಾಧುಷು ಅಯಂತು ಸಾಕ್ಷಾತ್ ಭಗವತ್ ಭಗವಾಂ ಸ್ತ್ರಧೀಶ ಅಯಂತು ಭ ಸಾಕ್ಷಾತ್ ಭಗವಾಂ ಸ್ತ್ರ್ಯಧೀಶಃ ಕೂಟಸ್ಥಕ್ ಆತ್ಮ ಕಲಯಾತ್ಮತೀರ್ಣಃ ಯಸ್ಮಿನ್ನ ವಿದ್ಯಾ ರಚಿತಂ ನಿರರ್ಥಕಂ ಪಶ್ಯಂತಿ ತಾನಾ ತ್ವಮಪಿ ಪ್ರತೀತಂ. ಎಲ್ಲ ಪ್ರಾಣಿಗಳಿಗೂ ಅವುಗಳ ದೇಹದಂತೆಯೂ ಆತ್ಮದಂತೆಯೂ ಅತ್ಯಂತ ಪ್ರಿಯನಾಗುವನು. ಮಿತ್ರರಿಗೆ ಆನಂದವನ್ನು ಉಂಟು ಮಾಡುವನು. ನಿಸ್ಸಂಗರಾದ ವಿರಕ್ತರ ಸಂಘದಲ್ಲಿದ್ದು ಅವರ ಸಂತೋಷಕ್ಕೆ ಕಾರಣನಾಗುವನು. ಯಮನಂತೆ ದಂಡಧರನಾಗಿ ದುಷ್ಟರನ್ನು ದಂಡಿಸುವನು. ಪರಮಾತ್ಮನು ಒಬ್ಬನೇ ಆಗಿದ್ದರೂ ಆತನಲ್ಲಿ ಅವಿದ್ಯೆಯ ಕಾರಣದಿಂದ ವ್ಯರ್ಥವಾದ ನಾನಾತ್ವವು ತೋರಿಬರುತ್ತದೆ. ಅಂತಹ ತ್ರಿಗುಣಗಳಿಗೆ ನಿಯಾಮಕನು, ತ್ರಿಲೋಕಾಧಿಪತಿಯು, ನಿರ್ವಿಕಾರನಾದ ಮೂಲ ಪುರುಷನೂ ಆದ ಶ್ರೀ ಭಗವಂತನೇ ಸಾಕ್ಷಾತ್ತಾಗಿ ತನ್ನ ಅಂಶದಿಂದ ಈ ರಾಜೇಂದ್ರನ ರೂಪದಲ್ಲಿ ಅವತರಿಸಿರುವನು. ಅಯಂ ಭುವೋ ಮಂಡಲ ಮೋದಯಾದ್ರೇರ್ಗೋಪ್ತೆ ಕವೀರೋ ನರದೇವನಾಥಃ ಆಸ್ಥಾಯ ಚೈತ್ರಂ ರಥಮಾತ್ತ ಚಾಪಃ ಪರ್ಯಸ್ಯತೆ ದಕ್ಷಿಣತೋ ಯಥಾರ್ಕಃ ಅಸ್ಮೈ ನೃಪಾಲಾ ಕಿಲ ತತ್ರ ತತ್ರ ಬಲಿಂ ಹರಿಷ್ಯಂತಿ ಸಲೋಕಪಾಲಾಃ ಮಸ್ಯಂತ ಯೇಷಾಂ ಸ್ತ್ರಿಯ ಆದಿರಾಜಂ ಚಕ್ರಾಯುಧಂ ತದ್ಯಶ ಉದ್ಧರಂತ್ಯಃ. ಅದ್ವಿತೀಯನಾದ ವೀರನು ಏಕಚಕ್ರಾಧಿಪತಿಯೂ ಆಗಿ ಈತನು ಏಕಾಕಿಯಾಗಿಯೇ ಉದಯ ಪರ್ವತ ಪರ್ಯಂತವಾದ ಸಮಸ್ತ ಭೂಮಂಡಲವನ್ನು ರಕ್ಷಿಸುವನು ಮತ್ತು ತನ್ನ ಜಯಶೀಲವಾದ ರಥವನ್ನು ಹತ್ತಿ ಕೈಯಲ್ಲಿ ಧನುಸ್ಸನ್ನು ಹಿಡಿದು ಸೂರ್ಯನಂತೆ ಎಲ್ಲೆಲ್ಲಿಯೂ ಪ್ರದಕ್ಷಿಣೆ ಮಾಡುವನು. ಆ ಸಮಯದಲ್ಲಿ ಎಲ್ಲ ಲೋಕಪಾಲಕರು ಮತ್ತು ಭೂಪಾಲಕರು ಈತನಿಗೆ ಕಪ್ಪ ಕಾಣಿಕೆಗಳನ್ನು ಸಮರ್ಪಿಸುವರು ಮತ್ತು ಆ ಭೂಪಾಲಕರ ಸ್ತ್ರೀಯರು ಈತನು ಸಾಕ್ಷಾತ್ ಚಕ್ರಧಾರಿ ಹರಿ ಶ್ರೀಹರಿ ಎಂದೇ ತಿಳಿದು ಈತನ ಗುಣಗಾನವನ್ನು ಮಾಡುವರು. ಅಯಂ ಮಹೀಂ ಗಾಂ ದುದುಹೇಧಿರಾಜಃ ಪ್ರಜಾಪತಿರ್ವೃತ್ತಿಕರಃ ಪ್ರಜಾನಾಂ ಯೋಲೀಲಯಾದ್ರಿನ್ ಸರ ಸಶರಾಸಕೋಟ್ಯ ಬಿಂಧನ್ ಬಿಂಧನ್ ಸಮಾಂ ಗಾಮ ಕರೋಧ್ಯನೇನ್ ಗಾಮ ಕರೋಧ್ಯತೇಂದ್ರಃ ವಿಸ್ಫೂರ್ಜಯ ವಿಸ್ಫೂರ್ಜಯನ್ನ ಜಗವಂ ಧನುಸ್ವಯಂ ಯದಾನ ಚತ್ಸ್ವಮ ವಿಶ್ ವಿಶಹ್ಯಮಾಜೌ ತದಾ ನಿಲ್ ನಿಲಿಲ್ಯುರ್ದಿಶಿ ದಿಶ ದಿಶ್ಯಸಂತೋ ಲಾಂಗೂಲ ಮದ್ಮುದ್ಯಮ್ಯ ಲಾಂಗೂಲ ಮುದ್ಯಮ್ಯ ಯಥಾ ಮೃಗೇಂದ್ರ.
ಈ ರಾಜಾಧಿರಾಜನು ಪ್ರಜಾಪಾಲಕನಾಗಿ ಪ್ರಜೆಗಳು ಜೀವನಯಾತ್ರೆಯನ್ನು ನಡೆಸುವುದಕ್ಕಾಗಿ ಗೋರೂಪವನ್ನು ತಳೆದ ಭೂಮಿಯನ್ನು ಕರೆಯುವನು ಮತ್ತು ಇಂದ್ರನಂತೆ ಲೀಲಾಜಾಲವಾಗಿ ಪರ್ವತಗಳನ್ನು ತನ್ನ ಧನುಸ್ಸಿನ ತುದಿಗಳಿಂದ ಒಡೆದು ಹಾಕಿ ಭೂಮಿಯನ್ನು ಸಮಮಟ್ಟವಾಗಿಸುವನು. ಯುದ್ಧ ಭೂಮಿಯಲ್ಲಿ ಯಾವನು ಈ ವೀರಾಧಿವೀರನ ವೇಗವನ್ನು ಸಹಿಸಲಾರನು. ಅರಣ್ಯದಲ್ಲಿ ಜ ಬಾಲವನ್ನು ಎತ್ತಿಕೊಂಡು ಸಂಚಾರ ಮಾಡುವ ಕೇಸರಿಯಂತೆ ತನ್ನ ಅಜಗವವೆಂಬ ಧನುಸ್ಸನ್ನು ಟಂಕಾರ ಮಾಡುತ್ತಾ ಈತನು ಭೂಮಂಡಲದಲ್ಲಿ ಸಂಚರಿಸತೊಡಗಿದಾಗ ದುಷ್ಟ ಜನರೆಲ್ಲರೂ ಎಲ್ಲೆಲ್ಲಿಯೋ ಅವಿತುಕೊಂಡು ಬಿಡುವರು. ಏಷೋಶ್ವಮೇಧಾಂ ಶತಮಾಜಹಾರ ಸರಸ್ವತಿ ಪ್ರಾದುರಭಾವಿ ಯತ್ರ ಆಹಾರಶೀದ್ಯಸ್ಯ ಹಯಂ ಪುರನ್ ಪುರಂದರಃ ಶತಕ್ರತಶ್ಚರಮೇ ವರ್ತಮಾನೆ ಏಷಸ್ವ ಸದ್ಮೋಪವನೆ ಸಮೇತ್ಯ ಸನತ್ಕುಮಾರಂ ಭಗವಂತಮೇಕಂ ಆರಾಧ್ಯ ಭಕ್ತ್ಯಾ ಲಭತಾಮಲಂತ ತಜ್ಞಾನಂ ಯತೋ ಬ್ರಹ್ಮ ಪರಂ ವಿದಂತಿ. ಈ ಚಕ್ರವರ್ತಿಯು ಸರಸ್ವತಿ ನದಿಯು ಹುಟ್ಟುವ ಜಾಗದಲ್ಲಿ ನೂರು ಅಶ್ವಮೇಧ ಯಾಗಗಳನ್ನು ಮಾಡುವನು. ಅವುಗಳಲ್ಲಿ ಕೊನೆಯ ಯಜ್ಞವನ್ನು ಆಚರಿಸುವಾಗ ಇಂದ್ರನು ಈತನ ಯಜ್ಞಾಶ್ವವನ್ನು ಅಪಹರಿಸಿಕೊಂಡು ಹೋಗುವನು. ಈ ಮಹಾತ್ಮನಿಗೆ ಒಮ್ಮೆ ಅರಮನೆಯ ಉದ್ಯಾನವನದಲ್ಲಿ ಭಗವಂತನಾದ ಸನತ್ಕುಮಾರನ ಭೇಟಿಯಾಗುವುದು. ಆಗ ಆ ಮುನಿಶ್ರೇಷ್ಠನನ್ನು ಏಕಾಂತದಲ್ಲಿ ತಾನೊಬ್ಬನೇ ಭಕ್ತಿಯಿಂದ ಆರಾಧಿಸಿ ಆತನಿಂದ ಪರಬ್ರಹ್ಮದ ಪ್ರಾಪ್ತಿಗೆ ಕಾರಣವಾದ ಶುದ್ಧವಾದ ಜ್ಞಾನವನ್ನು ಈತನು ಪಡೆಯುವನು. ತತ್ರ ತತ್ರ ಗಿರಸ್ತಾಸ್ತ ಇತಿ ವಿಶ್ರುತ ವಿಕ್ರಮಃ ಶೋಷ್ಯತ್ಮಾತ್ಮಾಶ್ರಿತಾ ಗಾಥಾ ಪ್ರತು ಪ್ರಥು ಪರಾಕ್ರಮಃ ದಿಶೋ ವಿಜಿತ್ಯ ಪ್ರತಿರುದ್ಧ ಚಕ್ರ ಸ್ವತೇಜಸ ಸ್ವತೇಜಸೋತ್ಪಾಟಿತ ಲೋಕಶಲ್ಯಃ ಸುರಾಸುರೇಂದ್ರೈರುಪಗೀಯಮಾನ ಮಹಾನುಭಾವೋ ಭವಿತಾ ಪತಿರ್ಭವಃ. ಹೀಗೆ ಈತನ ಪರಾಕ್ರಮಗಳು ಜನರಲ್ಲಿ ಹರಡಿ ಪ್ರಸಿದ್ಧವಾಗಲು ಪರಮ ಪರಾಕ್ರಮಿಯಾದ ಈ ಮಹಾರಾಜನಿಗೆ ಎಲ್ಲೆಲ್ಲಿಯೂ ತನ್ನ ಚರಿತ್ರದ ಹೊಗಳಿಕೆಯೇ ಕೇಳಿಬರುವುದು. ಮಹಾವೀರನಾದ ಈತನ ಆಜ್ಞೆಯನ್ನು ಯಾವನೂ ವಿರೋಧಿಸಲಾರನು. ಎಲ್ಲ ದಿಕ್ಕುಗಳನ್ನು ಗೆದ್ದು ತನ್ನ ತೇಜಸ್ಸಿನಿಂದ ಪ್ರಜೆಗಳ ಕಷ್ಟಕಾರ್ಪಣ್ಯಗಳೆಂಬ ಮುಳ್ಳನ್ನು ತೆಗೆದುಹಾಕಿ ಈತನು ಸಮಸ್ತ ಭೂಮಂಡಲದ ಶಾಸಕನಾಗುವನು. ಆಗ ದೇವತೆಗಳು ಮತ್ತು ಅಸುರರು ಈತನ ವಿಪುಲವಾದ ಪ್ರಭಾವವನ್ನು ಹಾಡಿ ಹೊಗಳುವರು ಎಂದು ವಂದಿ ಮಗದರು ಹೇಳುವಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಚತುರ್ಥ ಸ್ಕಂದದ ಹದಿನಾರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.